ಹನುಮಂತನನ್ನು ಭಕ್ತಿ ಮತ್ತು ನಮ್ರತೆಯ ಸಂಕೇತವಾಗಿ ಪೂಜಿಸಲಾಗುತ್ತದೆ. ಆದರೆ ಶ್ರೇಷ್ಠ ಜೀವಿಗಳು ಸಹ ತಮ್ಮೊಳಗೆ ಸವಾಲುಗಳನ್ನು ಎದುರಿಸುತ್ತಾರೆ. ಹೌದು, ಹನುಮನ ಸ್ವಂತ ಅಹಂಕಾರವೇ ಅವನ ಶತ್ರುವಿನಂತೆ ಮೇಲೇರುತ್ತಿದ್ದ ಕಾಲವಿತ್ತು. ಬಹಳಷ್ಟು ಜನರಿಗೆ ಗೊತ್ತಿಲ್ಲದ ಈ ಕಥೆಯು ಅಹಂಕಾರವು ಹೃದಯವನ್ನು ನಿಯಂತ್ರಿಸಿದರೆ ಶಕ್ತಿ ಮತ್ತು ಬುದ್ಧಿವಂತಿಕೆ ಕೂಡ ಮೌಲ್ಯವನ್ನು ಕಳೆದುಕೊಳ್ಳುತ್ತದೆ ಎಂಬ ಪಾಠವನ್ನು ನಮಗೆ ಕಲಿಸುತ್ತದೆ. ರಾವಣನನ್ನು ಸೋಲಿಸಿ ಸೀತೆಯನ್ನು ರಕ್ಷಿಸಲು ಪ್ರಭು ಶ್ರೀರಾಮನಿಗೆ ಹನುಮನು ಸಹಾಯ ಮಾಡಿದ ನಂತರ ಹನುಮನ ಖ್ಯಾತಿಯು ಮೂರು ಲೋಕಗಳಲ್ಲಿ ಹರಡಿತು. ದೇವರುಗಳು, ಋಷಿಗಳು ಮತ್ತು ರಾಕ್ಷಸರು ಸಹ ಅವನ ಅಪ್ರತಿಮ ಶಕ್ತಿ ಮತ್ತು ಭಕ್ತಿಯ ಬಗ್ಗೆ ಮಾತನಾಡಿದರು. ಅವನು ಹೋದಲ್ಲೆಲ್ಲ ಜನರು ಅವನ ಮುಂದೆ ಕೈಗಳನ್ನು ಜೋಡಿಸಿ ನಮಸ್ಕರಿಸಿದರು. ನಿಧಾನವಾಗಿ ಅವನಿಗೆ ಅರಿವಿಲ್ಲದೆಯೇ ಹನುಮಂತನು ಯೋಚಿಸಲು ಪ್ರಾರಂಭಿಸಿದನು, ಬಹುಶಃ ನನಗಿಂತ ದೊಡ್ಡವನು ಯಾರೂ ಇಲ್ಲ ಎಂದು. ಅವನ ಎದೆಯಲ್ಲಿ ರಾಮನ ಹೆಸರೇನೋ ಇತ್ತು. ಆದರೆ ಅವನ ಮನಸ್ಸು ಹೆಮ್ಮೆಯ ಅಪಾಯಕಾರಿ ಮಾತುಗಳನ್ನು ಪಿಸುಗುಟ್ಟಲು ಪ್ರಾರಂಭಿಸಿತು. ಹನುಮಂತನಲ್ಲಿ ಉಂಟಾದ ಈ ಬದಲಾವಣೆಯನ್ನು ಋಷಿ ನಾರದರು ಗಮನಿಸಿದರು. ಅವರು ಅವನನ್ನು ಅಹಂಕಾರದ ಸರಪಳಿಯಿಂದ ಮುಕ್ತಗೊಳಿಸಲು ನಿರ್ಧರಿಸಿದರು. ಒಂದು ದಿನ ನಾರದರು ಹನುಮನ ಬಳಿಗೆ ಬಂದು ಮೃದುವಾಗಿ ಹೇಳಿದರು, ಓ ಪರಾಕ್ರಮಿ, ನಿನ್ನ ಶಕ್ತಿ ಅಂತ್ಯವಿಲ್ಲ ಎಂದು ನಾನು ಕೇಳಿದ್ದೇನೆ. ಮೂರೂ ಲೋಕಗಳಲ್ಲಿ ನಿನ್ನನ್ನು ಸರಿಗಟ್ಟುವವರು ಯಾರೂ ಇಲ್ಲ ಎಂದು ನಾನು ಕೇಳಿದ್ದೇನೆ. ಇದು ನಿಜವೇ ಎಂದು ಕೇಳಿದರು. ಹನುಮಂತನು ನಗುತ್ತಾ ಆತ್ಮವಿಶ್ವಾಸದಿಂದ ಉತ್ತರಿಸಿದನು, ಹೌದು, ರಾಮನ ಆಶೀರ್ವಾದ ನನ್ನೊಂದಿಗಿರುವಾಗ ಯಾವುದೇ ಶಕ್ತಿಯೂ ನನ್ನನ್ನು ಸೋಲಿಸಲು ಸಾಧ್ಯವಿಲ್ಲ ಎಂದು ಉತ್ತರಿಸಿದನು. ಆಗ ನಾರದರು ಹೇಳಿದರು, ಹಾಗಾದರೆ ಅದನ್ನು ಸಾಬೀತುಪಡಿಸು. ಮುಂದೆ ಒಂದು ಸಣ್ಣ ನದಿ ಹರಿಯುತ್ತಿದೆ. ಅದನ್ನು ದಾಟಿ ನಿನ್ನ ಶ್ರೇಷ್ಠತೆಯನ್ನು ನನಗೆ ತೋರಿಸು ಎಂದು ಹೇಳಿದರು. ಹನುಮಂತನು ನಕ್ಕನು. ಸಾಗರಗಳನ್ನು ದಾಟುವುದು ಅವನಿಗೆ ಮಗುವಿನ ಆಟವಾಗಿತ್ತು. ಅವನು ಹೆಮ್ಮೆಯಿಂದ ಗಾಳಿಗೆ ಹಾರಿದನು. ಆದರೆ ಅವನು ನೀರನ್ನು ಮುಟ್ಟಿದ ಕ್ಷಣ ವಿಚಿತ್ರವಾದ ಒಂದು ಘಟನೆ ಸಂಭವಿಸಿತು. ಶಾಂತವಾಗಿದ್ದ ನದಿ ಘರ್ಜಿಸುವ ಸಾಗರವಾಗಿ ಮಾರ್ಪಟ್ಟಿತು ಮತ್ತು ಒಂದು ದೈತ್ಯ ಮೊಸಳೆ ಕಾಣಿಸಿಕೊಂಡು ಅವನನ್ನು ಸಂಪೂರ್ಣವಾಗಿ ನುಂಗಿತು. ಹನುಮಂತ ಹೆಣಗಾಡಿದನು. ಆದರೆ ಮೊದಲ ಬಾರಿಗೆ ಅವನ ಶಕ್ತಿ ವಿಫಲವಾಯಿತು. ಮೃಗದ ಹೊಟ್ಟೆಯೊಳಗೆ ಅವನು ಶಕ್ತಿಹೀನನಾಗಿ ಸಿಕ್ಕಿಬಿದ್ದಂತೆ ಭಾವಿಸಿದನು. ಅವನ ಹೆಮ್ಮೆ ಕುಸಿಯಿತು ಮತ್ತು ಮಡಿಸಿದ ಕೈಗಳಿಂದ ಅವನು ಕೂಗಿದನು, ಪ್ರಭು ರಾಮ, ನಿನ್ನ ನಾಮಸ್ಮರಣೆ ಮಾತ್ರ ನನ್ನನ್ನು ಉಳಿಸಬಲ್ಲದು ಎಂದನು. ಹನುಮಂತನು ನಿಜವಾದ ಶರಣಾಗತಿಯೊಂದಿಗೆ ರಾಮನ ಹೆಸರನ್ನು ಜಪಿಸಿದ ಕ್ಷಣವೇ ಭ್ರಮೆಯು ಛಿದ್ರವಾಯಿತು.
ಮೊಸಳೆ ಕಣ್ಮರೆಯಾಯಿತು, ಸಾಗರ ಶಾಂತವಾಯಿತು ಮತ್ತು ಹನುಮಂತನು ಮತ್ತೊಮ್ಮೆ ನದಿಯ ದಡದಲ್ಲಿ ನಿಂತನು. ನಾರದರು ನಗುತ್ತಾ ಅವನ ಮುಂದೆ ಕಾಣಿಸಿಕೊಂಡರು. ಪರಾಕ್ರಮಶಾಲಿ, ಇದನ್ನು ನೆನಪಿಡು, ನಿನ್ನ ಬಲವು ನಿನ್ನದಲ್ಲ, ಇದು ರಾಮನ ಕೊಡುಗೆ. ಅಹಂಕಾರವು ನಿನ್ನ ಭಕ್ತಿಯನ್ನು ಎಂದಿಗೂ ಮರೆಮಾಚಲು ಬಿಡಬೇಡ ಎಂದು ನಾರದರು ಹೇಳಿದರು. ಹನುಮಂತನು ತನ್ನ ತಪ್ಪನ್ನು ಅರಿತುಕೊಂಡು ಕಣ್ಣೀರು ಸುರಿಸುತ್ತಾ ನಮಸ್ಕರಿಸಿದನು. ಆ ದಿನದಿಂದ ಅವನು ನಮ್ರತೆಯ ಶಾಶ್ವತ ಸಂಕೇತವಾದನು. ಅಹಂಕಾರವು ತನ್ನ ಹೃದಯವನ್ನು ಮತ್ತೆ ಆಳಲು ಅವನು ಎಂದಿಗೂ ಅನುಮತಿಸಲಿಲ್ಲ. ಅಹಂಕಾರವು ಎಷ್ಟೊಂದು ಅಪಾಯಕಾರಿ ಎಂದು ಈ ಕಥೆಯು ನಮಗೆ ಕಲಿಸುತ್ತದೆ. ಅಹಂಕಾರವು ನಮ್ಮನ್ನು ಕುರುಡರನ್ನಾಗಿ ಮಾಡುತ್ತದೆ, ನಮ್ಮನ್ನು ದುರ್ಬಲಗೊಳಿಸುತ್ತದೆ ಮತ್ತು ನಮ್ಮ ಶಕ್ತಿಯ ನಿಜವಾದ ಮೂಲವನ್ನು ಮರೆಯುವಂತೆ ಮಾಡುತ್ತದೆ. ನಾವು ದೇವರಿಗೆ ಶರಣಾದಾಗ, ನಾವು ನಮ್ರತೆಯಿಂದ ವರ್ತಿಸಿದಾಗ ನಿಜವಾದ ಶಕ್ತಿಯು ನಮ್ಮಲ್ಲಿ ಹರಿಯುತ್ತದೆ. ಅದಕ್ಕಾಗಿಯೇ ಹನುಮನ ಶ್ರೇಷ್ಠತೆಯು ಅವನ ಬಲದಲ್ಲಿ ಇಲ್ಲ, ಅದು ಭಕ್ತಿಯಿಂದ ನಮಸ್ಕರಿಸುವ ಅವನ ಸಾಮರ್ಥ್ಯದಲ್ಲಿದೆ. ಸ್ನೇಹಿತರೆ, ಹನುಮನು ಎದುರಿಸಿದ ಏಕೈಕ ಪರೀಕ್ಷೆ ಇದೊಂದೇ ಅಲ್ಲ. ಒಂದು ಕಾಲದಲ್ಲಿ ವಿಧಿಯೇ ಅವನನ್ನು ತನ್ನ ಪ್ರಭುರಾಮನ ಮುಂದೆ ಯುದ್ಧದಲ್ಲಿ ಶತ್ರುವಾಗಿ ನಿಲ್ಲಿಸಿತು. ಒಂದು ಊಹಿಸಲಾಗದ ಘಟನೆ ಸಂಭವಿಸಿತು. ಒಮ್ಮೆ ಹನುಮಂತನು ತನ್ನ ಪ್ರಭು ಶ್ರೀರಾಮನ ವಿರುದ್ಧವೇ ನಿಂತಿದ್ದನು. ಭಕ್ತಿ ಮತ್ತು ಕರ್ತವ್ಯದ ಈ ಘರ್ಷಣೆ ಹೇಗೆ ಮತ್ತು ಏಕೆ ಸಂಭವಿಸಿತು ಎನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಅದುವೇ ಸಂಕಟ ಮೋಚನ ಹನುಮಂತ ಮತ್ತು ಪ್ರಭು ಶ್ರೀರಾಮನ ನಡುವಿನ ಯುದ್ಧ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ.